ರಸ್ತೆ ರೋಕೋ ಪ್ರತಿಭಟನೆಯಲ್ಲಿ ಜಿಲ್ಲೆಯ ಎಲ್ಲ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರು ಭಾಗವಹಿಸುವಂತೆ ಕಿಷ್ಕಿಂದ ಚಾನೆಲ್ ಸಂಸ್ಥಾಪಕ ಅಧ್ಯಕ್ಷರಾದ ಸೈಯದ್ ಅಲಿ ಮನವಿ. ಗಂಗಾವತಿ ತಾಲೂಕಿನ ಚಿಕ್ಕಬೆಡಕಲ್ ಗ್ರಾಮದಲ್ಲಿ ಕೇಂದ್ರ ಸರ್ಕಾರ ಉದ್ದೇಶಿತ ಅಣುಸ್ಥಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ವಿರೋಧ ವ್ಯಕ್ತಪಡಿಸಿ ಶನಿವಾರದಂದು ಹೇಮಗುಡ್ಡದ ಬಳಿಯಲ್ಲಿರುವ ಟೋಲ್ ಗೇಟ್ನಲ್ಲಿ ಸಾವಿರಾರು ಸಂಖ್ಯೆಯ ಜನತೆಯೊಂದಿಗೆ ನಡೆಸಲಾಗುತ್ತಿರುವ ರಸ್ತಾರೋಕೋ ಪ್ರತಿಭಟನೆಯ ಸಮಗ್ರ ವರದಿಗಾಗಿ ಕೊಪ್ಪಳ ಜಿಲ್ಲೆಯ ಎಲ್ಲ ಮಾಧ್ಯಮದವರು, ಪತ್ರಿಕಾ, ಟಿವಿ ಮಾಧ್ಯಮದವರು ಭಾಗವಹಿಸುವುದರ ಮೂಲಕ ಸಮಗ್ರ ವರದಿಯನ್ನು ಬಿತ್ತರಿಸಿ ಕೇಂದ್ರ ಸರ್ಕಾರದ ಕಣ್ಣು ತೆಗೆಯುವ ಕೆಲಸ ಮಾಡಬೇಕೆಂದು ಕಿಷ್ಕಿಂದ ಚಾನೆಲ್ ಸಂಸ್ಥಾಪಕ ಅಧ್ಯಕ್ಷರಾದ ಸೈಯದ್ ಅಲಿ ಮನವಿ ಮಾಡಿದ್ದಾರೆ.